ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ಚುಮ್ಮಿ ನಿಮಗೆ ಹಾಯ್ ಮಾಡ್ತಾ ಇದ್ದಾಳೆ. ಇವತ್ತಿನ ವ್ಲಾಗ್ನ ನಾನು ಆರು ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾವು ಸ್ವಲ್ಪ ದೇವಸ್ಥಾನ ಹತ್ತಿರ ಇರುವಂಥ ದೇವಸ್ಥಾನಕ್ಕೆ ಹೋಗಬೇಕು. ಆಮೇಲೆ ಚುಮ್ಮಿದು ಜ್ಯುವೆಲರಿದು ಒಂದು ಸ್ವಲ್ಪ ರಿಪೇರಿ ಮಾಡೋಕ್ಕೆ ಒಂದು ಸಣ್ಣ ಶಾಪಿಂಗಾಗ ಅಲ್ಲೇ ಒಂದು ಅಂಗಡಿಯಾಗ ಒಂದು ಸ್ವಲ್ಪ ಸಾಮಾನು ತೊಗೋಬೇಕು, ಸ್ಟೇಷ್ನರಿದು. ಹೀಗಾಗಿ ಏನೇನಾಗುತ್ತೆ ಅಂತ ಇವತ್ತಿನ ವ್ಲಾಗ್ನಲ್ಲಿ ನೋಡ್ಕೊಂಬರೋಣ ಸ್ನೇಹಿತರೆ. ಮೋತಿ ನೋಡ್ರಿ, ನಮ್ಮ ಮೋತಿನ ಮೋತಿನ ತೋರಿಸು ಅಂತ ಚುಮ್ಮಿ. ಆಯಿತು ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚುಮ್ಮಿ ನೋಡಿ ಹೆಂಗೆ ವಿಭೂತಿ ಹಚ್ಕೊಂಡು ಕಲ್ತಾಳ. ಇವತ್ತಂತೂ ಫುಲ್ ಬಿರು ಬಿರು ಬಿಸಿಲು ಬಿದ್ದಿದೆ ಸ್ನೇಹಿತರೆ. ನೋಡಿ, ಇನ್ನು ಹೋಗೋನು ಮತ್ತೆ ಯಾಕೆ ತಡ, ಆರು ಗಂಟೆ ಆಯಿತು. ಸ್ವಲ್ಪ ನಡ್ಕೊತ ಹತ್ತಿರದಲ್ಲೇ ಇದೆ ದೇವಸ್ಥಾನ, ಅಲ್ಲಿಗೆ ಹೋಗಿ ಆಕಿಂದೊಂದು ಸ್ವಲ್ಪ ಸ್ಟೇಷ್ನರಿದು ಚುಮ್ಮಿದು ತೊಗೊಂಡು ಬರೋದಿದೆ, ಹೋಗಿ ಬರೋಣ ಸ್ನೇಹಿತರೆ. ಇವತ್ತಿನ ಲಾಗ್ನಲ್ಲಿ ಏನೇನಾಗತ್ತೆ ಅಂತ.
ಹತ್ತಿರ ಇರೋ ಈಶ್ವರ ನಗರದಲ್ಲಿರೋ ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೂ ಕೂಡ ಹೋಗಿ ಬರೋಣ ಅಂತ ಸ್ನೇಹಿತರೆ.
ಚಲೋ ಹೋಗೋಣ.
ಅಲ್ಲಿ ಸ್ವಲ್ಪ ಸ್ಟೇಷ್ನರಿ ಅಂಗಡಿ ಇದ್ದಾವೆ. ಅವಳಿಗೆ ಚುಮ್ಮಿದು ಹೇಳಿದ್ನಲ್ಲ, ಸ್ಟೇಷ್ನರಿ ತೊಗೋದಿತ್ತು. ಮತ್ತೆ ಯಾಕೆ ತಡ, ಹತ್ತಿರ ಇದೆ, ನಡ್ಕೊತ ಹೋಗೋಣ ಸ್ನೇಹಿತರೆ. ಚುಮ್ಮಿ ಎರಡು ದಿನ ಆಯಿತು ಗಂಟು ಬಿದ್ದು ಹೋಗಿ ತೊಗೊಂಬರೋಣ ತೊಗೊಬರೋಣ ಅಂತ. ನೋಡಿ, ಒಂದು ಶಾಪ್ನಲ್ಲಿ ಹತ್ತಿರ, ದೇವಸ್ಥಾನ ಹತ್ತಿರ ಇರೋ ಶಾಪ್ನಲ್ಲೇ ಹೋಗಿದ್ವಿ. ಅಲ್ಲೇ ಬೋರ್ಮಿಟ ಆಗಿತ್ತು ಚುಮ್ಮಿಗೆ. ಒಂದು ಸ್ವಲ್ಪ ಸಣ್ಣ ಪುಟ್ಟ ಗ್ರಾಸರಿ ಬೇಕಿತ್ತು, ಅದನ್ನೂ ಕೂಡ ತೊಗೊಳ್ಳೋಣ ಅಂತ ಇಲ್ಲಿ ಕೂಡ ಬಂದಿದ್ವಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಇನ್ನೇನು ಅಯ್ಯಪ್ಪ ಸ್ವಾಮಿ ಹತ್ ಟೆಂಪಲ್ ಹತ್ರನೇ ಬಂದ್ವಿ. ಇಲ್ಲಿ ಮೊದಲು ಆಂಜನೇಯನ ದರ್ಶನ ಮಾಡ್ಕೊಳ್ಳೋಣ ಸ್ನೇಹಿತರೆ. ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳೋಣ.
ಜೈ ಶ್ರೀರಾಮ್ ಅಂತ ಅನ್ನೋಣ. ಇನ್ನು ನೋಡಿ ಸ್ನೇಹಿತರೆ, ಇದು ಕಾಣೋದೆಲ್ಲ ಅರಳಿಕಟ್ಟೆ, ಇದು ದೇವಸ್ಥಾನ ಮುಂದ್ಗಡೆ ಇರೋದು. ಇನ್ನು ಅಯ್ಯಪ್ಪ ಸ್ವಾಮಿ ದರ್ಶನನೂ ಕೂಡ ಮಾಡ್ಕೊಂಬರೋಣ. ನಮ್ಮ ಮನೆ ಹತ್ತಿರ ಇರೋ ದೇವಸ್ಥಾನ ಇದು. ಆವಾಗವಾಗ ಬಂದು ಹೋಗ್ತಿರ್ತೀವಿ. ಅಯ್ಯಪ್ಪ ಸ್ವಾಮಿ ದರ್ಶನನೂ ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ವಾಮಿ ಐ ಶರಣಮಯ್ಯಪ್ಪ ಅಂತ ಒಮ್ಮೆ ದರ್ಶನ ಪಡ್ಕೊಳ್ಳಿ. ಇಲ್ಲೊಬ್ಬರು ಅಯ್ಯಪ್ಪ ಸ್ವಾಮಿಯ ಆಧಾರು ಅದಾರ ಇವಾಗೂ ಕೂಡ. ಇಲ್ಲೇ ನೋಡಿ, ಹಿಂದೆ ದೇವಸ್ಥಾನ ಹಿಂದ್ಗಡೆ ಇನ್ನೂ ದೇವಸ್ಥಾನಗಳಿದ್ದಾವೆ, ಅವನು ಕೂಡ ನೋಡ್ಕೊಂಬರೋಣ. ಇಲ್ಲಿ ತುಂಬ ಸುತ್ತಲೂ ಗಿಡ ಪಡ ಚೆನ್ನಾಗಿದೆ Ayyapswami Temple. ನೋಡಿ ಹತ್ತಿ ಮರ ಅದು ದೊಡ್ಡದು. ಗಣಪತಿಯ ದರ್ಶನ ಮಾಡ್ಕೊಳ್ಳೋಣ ಸ್ನೇಹಿತರೆ. ಅನ್ನಪೂರ್ಣೇಶ್ವರಿ ಅಮ್ಮನವರು ಸ್ನೇಹಿತರೆ, ಅವ್ರದ್ದು ಕೂಡ ದರ್ಶನ ಮಾಡ್ಕೊಳ್ಳೋಣ. ದತ್ತಾತ್ರೇಯ ಸ್ವಾಮಿಯವರ ದರ್ಶನನೂ ಕೂಡ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇಲ್ಲೇ ಹೇಳಿದ್ನಲ್ಲ ಹತ್ತಿ ಮರ ನೋಡಿ, ಇಲ್ಲೇ ಅಗಿ ಮಾಡಿ, ಹೂವಿನ ಅಗಿ ಮಾಡಿ ಕೂಡ ಇಲ್ಲೇ ಮಾರ್ತಾರೆ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಗುಡಿಯಿಂದನೇ. ಒಂದು ರೌಂಡ್ ಹಾಕೊಂಬರೋಣ ಸ್ನೇಹಿತರೆ. ಇನ್ನೊಮ್ಮೆ ಅಮ್ಮನವ್ರನ್ನ ದರ್ಶನ ಕೂಡ ಮಾಡ್ಕೊಳ್ಳಿ. ದತ್ತಾತ್ರೇಯ ಸ್ವಾಮಿಯವ್ರ ದರ್ಶನನೂ ಮಾಡ್ಕೊಳ್ಳಿ. ಗಣೇಶ ಗಣಪತಿಯ ದರ್ಶನ ಕೂಡ ಮಾಡ್ಕೊಳ್ಳಿ.
ನೋಡಿ ಚುಮ್ಮಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ದೇವಸ್ಥಾನದಲ್ಲಿ. ಅಯ್ಯಪ್ಪ ಸ್ವಾಮಿ ದರ್ಶನನೂ ಕೂಡ ಇನ್ನೊಮ್ಮೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಕತ್ಲ ಆಗ್ತಾ ಬಂತು. ಇನ್ನು ಮನೆ ಕಡೆ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ನ ಇಲ್ಲಿ ಮುಗಿಸ್ತೀನಿ ಸ್ನೇಹಿತರೆ. ಹೆಂಗಾಗಿತ್ತು ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.